ಚಿಕ್ಕೋಡಿ ತಾಲೂಕಿನ ಕುಪ್ಪಾನವಾಡಿಯ ವಿಶ್ವ ಶಿಕ್ಷಣ ಸಂಸ್ಥೆಯ ಮುರುಘೇಂದ್ರ ವಸತಿ ಶಾಲೆಯಲ್ಲಿ ರಜತ್ ಮಹೋತ್ಸವದ ಅಂಗವಾಗಿ 108 ಮಾಜಿ ಸೈನಿಕರ ಸತ್ಕಾರ ಸಮಾರಂಭವು ಅದ್ಧೂರಿಯಾಗಿ ನಡೆಯಿತು. ಪ್ರಾರಂಭದಲ್ಲಿ ದೀಪ ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಮಾಜಿ ಸೈನಿಕರ ಸಂಘಟನೆಗಳ ಮಹಾ ಒಕ್ಕೂಟದ ಅಧ್ಯಕ್ಷ ಜಗದೀಶ್ ಪೂಜಾರಿ ಮಾತನಾಡಿ, ಶಿಕ್ಷಕರು ದೇಶ ಕಟ್ಟುವ engineer, ದೇಶ ಕಾಯುವ ಸೈನಿಕರನ್ನು ತಯಾರಿಸುವಂತಹ
होती लहरी पानी में मिट्टी की कोशिश करने वालों की हार कभी नहीं होती। कोशिश करने Shraddha Khot ma'am, assistant teacher of Shri Murgendra Residential School.
ಹೋರಾಡಿ
ನಿರ್ಮಾಪಕರಿದ್ದಂತೆ ಎಂದು ಹೇಳಿದರು.
ವೀರ ಮಾಡಿರ್ತಕ್ಕಂತಹ
ಬೆಳಗಾವಿ ಜಿಲ್ಲೆಯಲ್ಲಿ 36,000 ಮಾಜಿ ಸೈನಿಕರಿದ್ದು, ಸೈನಿಕರಿಗೆ ಶಕ್ತಿ ತುಂಬುವ ಕೆಲಸಗಳು ಇಂತಹ ಸಂಘ ಸಂಸ್ಥೆಗಳಿಂದ ನಡೆಯಬೇಕಿದೆ ಎಂದರು.
ಯೋಗೇಂದ್ರ ಸಿಂಗ್ ಅವರು ಕೂಡ ಅಲ್ಲಿ ಬರೋದೇ ಮನೆ ಮನೆ 2021.
ಈ ಸಂದರ್ಭದಲ್ಲಿ ಸಾನ್ನಿಧ್ಯ ವಹಿಸಿದ ಚಿಕ್ಕೋಡಿ ಸಂಪಾದನಾ ಸ್ವಾಮೀಜಿ ಮಾತನಾಡಿ, ಸೈನಿಕರ ಸೇವೆ ತ್ಯಾಗ ಪ್ರಶಂಸನೀಯ ಎಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ ವಿಶ್ವ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಕೆಪಿ ಧರಿಗೌಡರು ಮಾತನಾಡಿ, ದೇಶದ ಭದ್ರ ಬುನಾದಿಗೆ ಸೈನಿಕ, ಶಿಕ್ಷಕ, ರೈತರ ಪಾತ್ರ ಮುಖ್ಯವಾಗಿದೆ ಎಂದರು. ಕುಪ್ಪನವಾಡಿಯ ಶ್ರದ್ಧಾ ಧರ್ಮರಾಜ್ ಖೋತ್ ಫೌಂಡೇಶನ್, ನಿಪ್ಪಾಣಿಯ ಪಿಕೆ ಅಸೋಸಿಯೇಟ್ ಹಾಗೂ ಕುಪ್ಪಾನವಾಡಿಯ ರೈತ ಪಿಯು ಕಾಲೇಜ್ ಸಹಯೋಗದಲ್ಲಿ ಬೆಳಗಾವಿ ಜಿಲ್ಲೆಯ ವಿವಿಧ ತಾಲೂಕುಗಳ 108 ಮಾಜಿ ಸೈನಿಕರನ್ನು ಈ ಸಂದರ್ಭದಲ್ಲಿ ಸತ್ಕರಿಸಲಾಯಿತು. ಮಾಜಿ ಸೈನಿಕರ ಮಹಿಳಾ ಘಟಕದ ಬೆಳಗಾವಿ ಜಿಲ್ಲಾ ಘಟಕದ ಅಧ್ಯಕ್ಷೆ ಸವಿತಾ ಪಟ್ಟಣಶೆಟ್ಟಿ, ರಮೇಶ್ ಚೌಗ್ಲಾ, ಸಂಸ್ಥೆಯ ಸಂಚಾಲಕಿ ಕವಿತಾ ಧರಿಗೌಡರ್, ಮುರುಗೇಶ್ ಧರಿಗೌಡರ್, ಶ್ರದ್ಧಾ ಖೋತ್, ರವೀಂದ್ರ ಅಲ್ಗುರೆ, ಕೆ ಕಳಿಂಗ, ಶ್ರೇಣಿಕ್ ಖೋತ್, ಮುರುಘೇಂದ್ರ ವಸತಿ ಶಾಲೆಯ ಸಿಒ ಸೃಷ್ಟಿ ಧರಿಗೌಡರ್ ಹಾಗೂ ಇತರರು ಉಪಸ್ಥಿತರಿದ್ದರು. ಅಜಯ್ ಮಾದಿಗ್ ಸ್ವಾಗತಿಸಿದರು. ಪಂಕಜ್ ಹಾಲಪ್ಗೋಳ್ ನಿರೂಪಿಸಿದರು. ಅಮೃತಾ ಖೋತ್ ವಂದಿಸಿದರು.
ನಮಃ. ಇವತ್ತು ಕುಪ್ಪನವಾಡಿಯ ಶ್ರೀ ಮುರುಗೇಂದ್ರ ವಸತಿ ಶಾಲೆಯಲ್ಲಿ ಇದರ ಸಂಸ್ಥೆಯ ರಜತ ಮಹೋತ್ಸವ ಅಂಗವಾಗಿ ನಮ್ಮ ಜಿಲ್ಲೆಯ 108 ಸೈನಿಕರಿಗೆ ಸನ್ಮಾನ ಸಮಾರಂಭವನ್ನು ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಕೆ ಪಿ ದೇವೇಗೌಡ ಅವರು ಹಮ್ಮಿಕೊಂಡಿರ್ತಕ್ಕಂಥ ಭಾಳ ಸಂತೋಷ ವಿಷಯ. ಇವತ್ತು ಸೈನಿಕರು ಮನೆ ಮಠ ಎಲ್ಲವನ್ನು ತ್ಯಾಗ ಮಾಡಿ ದೇಶಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು. ಅವರು ಎಲ್ಲೇ ಇದ್ದರೂ ಕೂಡ ಅವರನ್ನು ಗೌರವಿಸ್ತಕ್ಕಂಥದ್ದು ನಮ್ಮೆಲ್ಲ ಕರ್ತವ್ಯ. ಒಂದು ಕಾಲದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಗಡಿಭಾಗಕ್ಕೆ ಹೋಗಿ ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಒಂದು ಘೋಷಣೆ ಅದೆಷ್ಟು ಪರಿಣಾಮಕಾರಿಯಾಗಿದೆ ಅಂದರೆ, ಭಾಳಷ್ಟು ದೇಶದ ಯುವಕರಲ್ಲಿ ಸೈನಿಕ ಸೇರಬೇಕು ಅಂತಕ್ಕಂತಹ ಒಂದು ಛಲ ಮೂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಬಹಳ ಶ್ರೇಷ್ಠವಾಗಿರ್ತಕ್ಕಂಥವ್ರು. ಆಮೇಲೆ ಸೈನಿಕರು ಅಷ್ಟೇ ಮುಖ್ಯ. ಸೈನಿಕ, ಶಿಕ್ಷಕ ಮತ್ತು ಕೃಷಿಕ ಈ ಮೂರು ಜನ ಇದ್ರನ ದೇಶ ಉಳಿತದೆ, ಈ ಮೂರು ಜನಕ್ಕೆ ದೇಶ ಉಳಿಯೋದಿಲ್ಲ. ಆ ನಿಟ್ಟಿನಲ್ಲಿ ಸೈನಿಕರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ರೈತರನ್ನು ಕರೆಸಿ ಸನ್ಮಾನ ಮಾಡ್ತಕ್ಕಂಥದ್ದು, ಶಿಕ್ಷಕರ ಆದರ್ಶ ಶಿಕ್ಷಕರ ಸನ್ಮಾನ ಮಾಡ್ತಕ್ಕಂಥದ್ದು, ಆಮೇಲೆ ಈ ಸಂಸ್ಥೆಗೆ ಇರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಪ್ರತಿಭಾವಂತರಾಗಿ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, IAS ಅಧಿಕಾರಿ ಆಗಿದ್ದಾರೆ. ಈ ರೀತಿಯಾಗಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಈ ಸಂಸ್ಥೆ ಇನ್ನೂ ಉತ್ತರೋತ್ತರ ಬೇರೆ ತಗೊಂಡು ಶುಭ ಹಾರೈಸಿ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ವಿಶ್ವ ಶಿಕ್ಷಣ ಸಂಸ್ಥೆಯ ಶ್ರೀ ಮುರುಘೇಂದ್ರ ವಸತಿ ಶಾಲೆಯನ್ನು ಸ್ಥಾಪಿಸಿ ಇವತ್ತಿಗೆ 25 ವರ್ಷಗಳಾದವು. ಈ ಕಾರ್ಯಕ್ರಮದ ನಿಮಿತ್ತ, ಬೆಳ್ಳಿ ಹಬ್ಬದ ನಿಮಿತ್ತ ನಮ್ಮ ಸಂಸ್ಥೆ ವತಿಯಿಂದ ಏನೇನು ಒಳ್ಳೆಯ ಕಾರ್ಯಗಳನ್ನು ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಯುವಕರಿಗೆ ತರಬೇತಿ, ಸೈನಿಕರ ಸತ್ಕಾರ, ರೈತರಿಗೆ ತರಬೇತಿ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ, ದೇಶದ ಮೂಲೆ ಮೂಲೆಗಳಲ್ಲಿರುವಂಥ ಸಾಧಕರಿಗೆ ಸತ್ಕಾರ ಮತ್ತು ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಮುರುಘೇಂದ್ರ ವಸತಿ ಶಾಲೆ ವತಿಯಿಂದ ಹಮ್ಮಿಕೊಂಡದ್ದು. ಆ ಪ್ರಯುಕ್ತ ಆಗಸ್ಟ್ 15ರಂದನ ಈ 108 ಮಾಜಿ ಸೈನಿಕರನ್ನು ಗೌರವಿಸುವಂಥ ಕೆಲಸ ಮಾಡೋದಿತ್ತು. ಆದ್ರೆ ಎಲ್ಲ ಸೈನಿಕರಿಗೆ ಆಯಾ ಶಾಲೆಗಳಲ್ಲಿ, ಮುಖ್ಯ ಕಚೇರಿಗಳಲ್ಲಿ ಹೋಗಿ ಮಾಡೋದೈತೆ ಅಂತ ಹೇಳಿ ನಾವು ಅದನ್ನು ಪೋಸ್ಟ್ಪೋನ್ ಮಾಡಿ 2 ದಿವಸ ನಂತರ ಇವತ್ತು ಇಟ್ಕೊಂಡದ್ದು. ಇವತ್ತು 108ರ ಬದಲಾಗಿ 200 ಜನ ಮಾಜಿ ಸೈನಿಕರು ಬಂದ ನಮ್ಮಲ್ಲಿ ಸತ್ಕಾರವನ್ನು ಸ್ವೀಕಾರ ಮಾಡಿದ್ರು. ಭಾಳ ಸುಂದರವಾಗಿ ಕಾರ್ಯಕ್ರಮ ಆಯೋಜನೆ ಆಯಿತು. ತುಂಬ ಧನ್ಯವಾದಗಳೆಲ್ಲ.
ಮೇಡಮ್,
ನಮ್ಮ ಸಂಸ್ಥೆಯ ರಜತ ಮಹೋತ್ಸವದ ಅಂಗವಾಗಿ ಇವತ್ತು ನಾವು ಮಾಜಿ ಸೈನಿಕರಿಗೆ ಸತ್ಕಾರ ಸಮಾರಂಭ ಇಟ್ಕೊಂಡಿದ್ವಿ. ಬಹಳ ಹೆಮ್ಮೆ ಇಷ್ಟು ದಿವಸ ನಾವು ಎಲ್ಲ ಕಾರ್ಯಕ್ರಮ ಮಾಡ್ಕೊತ ಬಂದೇವು. ಬಟ್ ಇವತ್ತಿನ ದಿವಸ ನಾವ ಹೆಮ್ಮೆ ಪಡುವಂಥ ಕೆಲಸ ಇವತ್ತು ನಮ್ಮ ಸಂಸ್ಥೆಯಿಂದ ಆಗಿದೆ. ಅದೆಲ್ಲ ವಿಚಾರ ಎಷ್ಟು ಚಲೋ ಚಲೋ ವಿಚಾರ ಬರೋದು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ KP ಧರಿಗೌಡರಿಗೆ ಅಂತ ತಲೆ ಐತಿ. ಅದು ನಮಗೆ ಸಿಕ್ಕಿರೋದು ಸೌಭಾಗ್ಯದ ವಿಷಯ. ಸೊ ಇವತ್ತು ಎಷ್ಟು ಹೆಮ್ಮೆ ಆಗೈತೆ ಅಂದ್ರೆ ಈ ದೇಶದೊಳಗೆ ಹುಟ್ಟಿದ್ದನ ಹೆಮ್ಮೆ ಅನ್ಸತೈತಿ. ಎಲ್ಲ ಸೈನಿಕರನ್ನ ನೋಡಿ ಬಹಳಷ್ಟು ಅಭಿಮಾನದಿಂದ ಹೇಳ್ತೇನೆ, ಭಾರತ ಮಾತಾ ಕಿ ಜೈ.
ಸರ್, ಈಗ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಮತ್ತು ಸಾಧನೆ ಏನೇನು ಮಾಡ್ಯಾರ ಸ್ವಲ್ಪ ಅದು?
ವಿಶ್ವ ಶಿಕ್ಷಣ ಸಂಸ್ಥೆ 2000ರಲ್ಲಿ ಸ್ಥಾಪನೆ ಆಯಿತು. ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು 10,000 ವಿದ್ಯಾರ್ಥಿಗಳ ಪಾಸ್ಔಟ್ ಆಗ್ಯಾರು. ಅದ್ರೊಳಗೆ ಸುಧೀರ್ ಪಾಟೀಲ್ ಅಂತ ಹೇಳಿ ಒಬ್ಬರು IAS ಮಾಡ್ಯಾರು, ಬಸವರಾಜ್ ತೇಲಿ ಅಂತ ಹೇಳಿ ಒಬ್ಬರು IPS ಮಾಡ್ಯಾರು. ಆನಂತರ ಸಾಕಷ್ಟು ಜನ DSPಗಳ, ವಿನಯ್ ಮಠಪತಿ ಅಂತ ಹೇಳಿ ಮಾಜಿ ಸೈನಿಕರ ಮಗನ ಒಬ್ಬರ ಈಗ ಲೆಫ್ಟಿನೆಂಟ್ ಕರ್ನಲ್ ಆಗ್ಯಾನು. ಸಂಸ್ಥೆ ಕನ್ನಡ ಮೀಡಿಯಮ್ದಾಗ ಬಂದಂಥ ವಿದ್ಯಾರ್ಥಿಗಳೆಲ್ಲರೂ ಇಂಗ್ಲೀಷ್ ಮಾತಾಡಬೇಕು, ಕನ್ನಡ ಮೀಡಿಯಮ್ ನಾವು ಕೀಳು ಅನ್ನೋದನ್ನು ಹೋಗಬೇಕು ಅಂತ ಹೇಳಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸಹಿತ ನಾವು ಸೈನ್ಸ್ ಮತ್ತು ಮ್ಯಾಥ್ಸನ್ನು ಇಂಗ್ಲೀಷ್ ಮೀಡಿಯಮ್ನಾಗ ಹೇಳಿ ಮಕ್ಕಳನ್ನು PUC first year ಸೈನ್ಸಿಗೆ ತಯಾರು ಮಾಡ್ತೀವಿ. ಎಲ್ಲ ರೀತಿ ಶಾಲೆ ಎಲ್ಲ ರೀತಿ ಸೌಲಭ್ಯಗಳನ್ನು ಹೊಂದೈತಿ. 1 ಲಕ್ಷ ಸ್ಕ್ವೇರ್ ಫೀಟ್ ನಾವು ಕಟ್ಟಡವನ್ನು ಕಟ್ಟಿದ್ವು. ಎಲ್ಲ ನಮ್ನಿ ಗ್ರೌಂಡ, ಎಲ್ಲ ರೀತಿ ಟೀಚರ್ಸ, ಒಟ್ಟಿನ ಮೇಲೆ ಶಾಲೆ ವಿದ್ಯಾರ್ಥಿಗಳನ್ನು ತಯಾರಿಸುವ ಕಾರ್ಖಾನೆ ಥರ ಮತ್ತು ಸಂಸ್ಕಾರ ಕೊಡುವಂಥ ಸ್ಥಾನ ಇದು ಅಂತ ಹೇಳಿ ನನ್ನ ಅಭಿಪ್ರಾಯ.
ವಿಶ್ವ ಶಿಕ್ಷಣ ಸಂಸ್ಥೆಯ ಮುರುಘೇಂದ್ರ ವಸತಿ ಶಾಲೆ ಹಚ್ಚ ಹಚ್ಚ ಹಸಿರಾದ ವಾತಾವರಣದಲ್ಲಿ ಕೂಡೈತಿ ಆಲ್ರೆಡಿ, ನೀವು ನೋಡ್ಬೋದು ಈಗ. ಆಮೇಲೆ ಶಾಲೆಯಲ್ಲಿ ಬರೀ ಓದು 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 ಅನ್ನುವಂಥ ಶಾಲೆ ಈಗ ಎಲ್ಲ ಕಡೆ. ಬರೀ ನೀವು ಅಕಾಡೆಮಿಕ್ಸ್ನಾಗ ಎಷ್ಟು ಎಷ್ಟು ಪರ್ಸೆಂಟೇಜ್ ಮಾಡಿದ್ರಿ ಅನ್ನೋ ಕೇಳುವಂಥ ಇದ್ರೊಳಗೆ ಫಸ್ಟ್ ನಾವು ಇವರಿಗೆ ಏನು ಆದ್ಯತೆ ಕೊಡ್ತೀವಿ ಅಂದ್ರೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಏನು ಮಾಡಿಸ್ತೀವಿ ನಾವು ಅಂತ ಹೇಳಿ. ಈಗ ಅವರಿಗೆ ಕಂಪಲ್ಸರಿ ಗರ್ಲ್ಸಿಗೆಲ್ಲ ಭರತನಾಟ್ಯಂ, ಮ್ಯೂಸಿಕ್, ಆಮೇಲೆ ಕರಾಟೆ ಅವ್ರಿಗೆ ಹೇಳ್ಕೊಡ್ಬೇಕು, ಬಾಸ್ಕೆಟ್ಬಾಲ್, ಕ್ರಿಕೆಟ್ ಕೋಚಿಂಗ್, ಇದ್ರ ಜೊತೆನ ಅವು ಕಲಿತ್ರಿ ಅಂದ್ರೆ ಅವ್ರ ಕ್ರಿಯೇಟಿವಿಟಿ ಇನ್ಕ್ರೀಸ್ ಆಗ್ತದೆ. ಸೊ ಅದ್ರ ಜೊತೆ ಅವರಿಗೆ ಓದಿನ ಮೇಲೆ ಅದು ಇಂಪ್ಯಾಕ್ಟ್ ಮಾಡ್ತೈತಿ. ಅದ್ರೊಳಗೆ ಆಟೋಮೆಟಿಕಲಿ ಅವ್ರು ಏನು ಮಾಡ್ಬಿಡ್ತಾರೆ, ಓದಿನ ಕಡೆ ಅವ್ರದ್ದು ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗಿ ಪರ್ಸೆಂಟೇಜ್ ಆಟೋಮೆಟಿಕಲಿ ಬರ್ತೈತಿ. ಸೊ ನಾವು ಅದನ್ನು ಆದ್ಯತೆ ಕೊಡದೆ ಬೇರೆ ಇದ್ರೊಳಗೂ ಅವರಿಗೆ ಹೆಚ್ಚಿನ ಟ್ರೈನಿಂಗ್ ಎಲ್ಲ ಕೊಟ್ಟು ಅಕಾಡೆಮಿಕ್ಸಿಗೂ ಅಷ್ಟನ್ನೇ ನಾವು ಒತ್ತು ಕೊಡ್ತೇವೆ ಅಂತ ಹೇಳಿ.
ಪೂಜ್ಯಾಯ ಮುರುಗೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೆ. ಮುರುಗೇಂದ್ರ ಸ್ವಾಮೀಜಿಯವರ ಪಾದ ನಮನಗಳಿಗೆ ನನ್ನ ಶತಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ನಾನು ಅಮೃತ ಸುರೇಶ್ ಖೋತ್ ಅಂತ. ಕಳೆದ 8 ವರ್ಷಗಳಿಂದ ನಾನಿಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದು, ಮೊದಲನೇ ವರ್ಷ ಬಂದಾಗ ನಾನು ಆ್ಯಸ್ ಅ ಕಂಪ್ಯೂಟರ್ ಟೀಚರ್ ಅಂತಿದ್ದೆ. ಬಟ್ ಸರ್ ಸಲಹೆ ಅಥವಾ ಸರ್ ಟ್ರೈನಿಂಗ್ದಿಂದ ನಾನೀಗ ನವೋದಯದ ಹೆಡ್ ಆಗಿದ್ದೀನಿ. ಸಾವಿರಾರು ವಿದ್ಯಾರ್ಥಿಗಳು ಸರ್ ಗೈಡೆನ್ಸಲ್ಲಿ ನವೋದಯ ಪಾಸ್ಔಟ್ ಆಗಿ ಈಗ ಅವರ ಲೈಫನ್ನು ಉಜ್ವಲಗೊಳಿಸ್ಕೊಂಡಿದ್ದಾರೆ. ಅದೇ ಥರ ನಮ್ಮ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಮುರುಗೇಂದ್ರ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಬರೀ ಶಿಕ್ಷಣಕ್ಕಷ್ಟೇ ಅಲ್ಲ, ಅವರ ಸಂಸ್ಕಾರ ಹಾಗೂ ರೀತಿ ನೀತಿಗಳನ್ನು ಕಲಿಸಿಕೊಡಲಾಗುತ್ತದೆ. ಅದೇ ತರಹ ತಾಯಿಯಂತೆ ನೋಡಿಕೊಳ್ಳುವಂತಹ ನಮ್ಮ ಸಂಸ್ಥೆಯ ಕನ್ವೀನರ್ ಆದಂತಹ ಕವಿತಾ ದರಿಗೌಡರ್ ಮ್ಯಾಮ್ ಆಗಲಿ, ಅಥವಾ ಮಕ್ಕಳಿಗೆ ಒಂದು ಇಂತಿಷ್ಟು ಕೂಡ ಅಪ್ಪ ಅಥವಾ ಮನೆಯ ನೆನಪಾಗದಂತೆ ಕಾಳಜಿಯನ್ನು ತೋರಿಸುವಂತಹ ಡಾಕ್ಟರ್ KP Darigoudar sir ಆಗಲಿ, ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸುತ್ತಪ್ಪ ಅಂದರೆ, ಈ ಒಂದು ಸಂಸ್ಥೆಯಲ್ಲಿ ನಾನು ಆ್ಯಸ್ ಅ ಶಿಕ್ಷಕಿಯಾಗಿ ವರ್ಕ್ ಮಾಡೋದು ನಿಜವಾಗ್ಲೂ ನನ್ನ ಸಾವಿರಾರು ವರ್ಷಗಳ ಪುಣ್ಯ ಅಂತ ಹೇಳಲು ನನಗೆ ನಿಜವಾಗ್ಲೂ ಹೆಮ್ಮೆ ಆಗುತ್ತದೆ. ಶಾಲೆಯ ಸಂಸ್ಥಾಪಕರಾದಂತಹ ಡಾಕ್ಟರ್ KP Darigoudar sir ಅವರ ಕೈ ಬರಹದಿಂದಲೇ ಮೂಡಿ ಬಂದಂತಹ 4 ಪುಸ್ತಕಗಳು, ಕನ್ನಡ ಮಾಧ್ಯಮದ ನವೋದಯ ಚಾಲೆಂಜ್, ಇಂಗ್ಲೀಷ್ ಮೀಡಿಯಂದ ನವೋದಯ ಚಾಲೆಂಜ್, 40 ಪ್ರಶ್ನೆ ಪತ್ರಿಕೆಗಳನ್ನ ಹೊಂದಿರುವಂತಹ ನವೋದಯ ಕಿಂಗ್ ಹಾಗೂ ಮುರಾರ್ಜಿ ವಸತಿ ಶಾಲೆಗಳ ಆಯ್ಕೆಗೆ ಇದ್ದಂತಹ ತರಬೇತಿಗೆ ತಯಾರಿ ಮಾಡಲು ಬೇಕಾದಂತಹ ಮುರಾರ್ಜಿ ಬುಕ್, ಈ 4 ಬುಕ್ಗಳು ನಮ್ಮ ಇಡೀ ಕರ್ನಾಟಕದಲ್ಲಿ ಇಲ್ಲಿಂದನೇ ಹೋಗುತ್ತವೆ ಅಂತ ಹೇಳಲು ನಿಜವಾಗ್ಲೂ ಹೆಮ್ಮೆ ಹೆಮ್ಮೆ ವಿಷಯ. ಅದೇ ಥರ ನವೋದಯದ ಪಿತಾಮಹವೆಂದೇ ನಮ್ಮ ಸರ್ ಹೆಸರು ಗಳಿಸಿದ್ದಾರೆ. ಇಂತಹ ಒಂದು ಸಂಸ್ಥೆಯಲ್ಲಿ ನಾವೆಲ್ಲರೂ ಇಲ್ಲಿ ಕೆಲಸ ಮಾಡೋದು ನಿಜವಾಗ್ಲೂ ಮತ್ತೊಮ್ಮೆ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. Thank you.
ಇಲ್ಲಿ ಗಣಿತ ಶಿಕ್ಷಣವಾಗಿ ಕೆಲಸ ಮಾಡ್ತಾ ಇದ್ದೀನಿ. ನವೋದಯ ಶಿಕ್ಷಣ ಸಂಸ್ಥೆ ಯಾವ ರೀತಿ ಶಿಕ್ಷಣ ಕೊಡ್ತಾ ಇದೆ ಅಂತಂದರೆ, ICSE, CBSE English ಮಾಧ್ಯಮದಲ್ಲಿ ಏನು ಆ ಮಕ್ಕಳು ಆ ಸ್ಟೇಜನ್ನು ಆ ಒಂದು ಹಂತದಲ್ಲಿ ಪಡಿತಾ ಇದ್ದಾರಲ್ಲ, ಈ ನವೋದಯ ಶಿಕ್ಷಣ ಸಂಸ್ಥೆ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಇಂಗ್ಲೀಷ್ ಮಾತನಾಡುವ ಹಾಗೆ ಸ್ಟೇಟ್ ಲೆವೆಲ್ ಇರ್ಬೋದು, UPSC, KAS, IAS ಇಂಥ ಪರೀಕ್ಷೆಗಳನ್ನು ಫೇಸ್ ಮಾಡುವಂಥ ಮನೋಸ್ಥೈರ್ಯ ಜ್ಞಾನದೊಂದಿಗೆ ಈ ಸಂಸ್ಥೆ ಸಂಸ್ಥಾಪಕರಾದಂಥ ದರಿಗೌಡರು ಸರ್ ಅವರು, ಅವರ ಶಿಕ್ಷಕರ ಸಿಬ್ಬಂದಿ, ಅವರ ಟ್ರಸ್ಟಿಯವರು ಎಲ್ಲರೂ ಅತಿ ಉತ್ತಮ ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ರೂಪಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಂಸ್ಥೆಗೆ ಅಂಥ ಮಕ್ಕಳನ್ನು ಕಳಿಸಿಕೊಡಿ, ಆ ಮಕ್ಕಳನ್ನು ಇನ್ನೂ ಶ್ರೇಯೋ ಅಭಿವೃದ್ಧಿ ನಾವು ಮಾಡ್ತೀವಿ ಅಂತ ಈ ಮೂಲಕ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಪ್ರತಿ ವರ್ಷ IAS exams.
ಪ್ರತಿ ವರ್ಷ, ನನ್ನ ಹೆಸರು ಬಾಡ್ಕರ್ ಸರ್ ಅಂತ. ಪ್ರತಿ ವರ್ಷ IAS exam ಲೆವೆಲ್ನಲ್ಲಿ ಈ ನಮ್ಮ ಶಾಲೆಯಲ್ಲಿ ಪರೀಕ್ಷೆಗಳನ್ನು ನಡೆಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಸುತ್ತಮುತ್ತಲಿನ ನಮ್ಮ ಕರ್ನಾಟಕದ ಯಾವುದೇ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಶಿಕ್ಷಣ ಸಂಸ್ಥೆಯ ಸದುಪಯೋಗವನ್ನು ಪಡ್ಕೊಳ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
Okay okay.